ಅಖಿಲ ಭಾರತ ಮಟ್ಟದಲ್ಲಿ ಸಾರ್ವತ್ರಿಕ ಮುಷ್ಕರದ ಉದ್ದೇಶ ಇಷ್ಟೇ: ರೈತರ, ಕಾರ್ಮಿಕರ, ಮಹಿಳೆಯರ ಹಕ್ಕುಗಳನ್ನು ಕಿತ್ಕೊಳ್ಳೋಕ ಹೊರಟಿದೆ ಈ ಸರ್ಕಾರ. ಆ ಸರ್ಕಾರದ ವಿರುದ್ಧ, ರೈತರ ಕರಾಳ ಕಾನೂನುಗಳನ್ನು ತರಲಿಕ್ಕೆ ಹೊರಟಿರ್ತಕ್ಕಂಥ ಸರ್ಕಾರದ ವಿರುದ್ಧ ಇವತ್ತ ನಾವು ಇಡೀ ದೇಶ ತುಂಬ ಧ್ವನಿ ಎತ್ತಿದ್ದೇವೆ. ಸರ್ಕಾರ ಇವತ್ತಿನ ದಿನ ಮಹಿಳೆಯರ ಹಕ್ಕುಗಳನ್ನು ಕಸ್ಕೊಳ್ಳೋಕೆ ಹೊರಟಿದೆ, ರೈತರ ಹಕ್ಕುಗಳನ್ನ ಕಸ್ಕೊಳ್ಳೋಕೆ ಹೊಂಟಿದೆ. ಆ ರೈತರ ಕಷ್ಟಗಳನ್ನು ಕೇಳದೆ ಇವತ್ತ ಶಿಕ್ಷಣದ ನೀತಿಯನ್ನು ಖಾಸಗೀಕರಣ ಮಾಡ್ಲಿಕ್ಕೆ ಹೊರಟಿದೆ. ಮಹಿಳೆಯರಿಗೆ ದೌರ್ಜನ್ಯ, ಅತ್ಯಾಚಾರ, ಕೊಲೆ ಆದರೂ ಸಹಿತ ಅದನ್ನು ಕ್ಯಾರೆ ಅಂತಕ್ಕಂಥದ್ದನ್ನ ಬಿಟ್ಟು ಸರ್ಕಾರ ಇವತ್ತ ತನ್ನದೇ ಆದಂತ ನೀತಿಯನ್ನು ಬಳಸ್ಕೋತಾ ಬರ್ತಾ ಇದೆ. ಹಾಗಾಗಿ ಇವತ್ತ ಮೋದಿ ಸರ್ಕಾರಕ್ಕೆ ನಾವು ಧಿಕ್ಕಾರವನ್ನ ಹೇಳ್ಬೇಕಾಗ್ತದೆ. ಯಾಕಂತಂದ್ರ ಇವತ್ತ ನಮ್ಮ ದೇಶವನ್ನೇ ಮಾರ್ಲಿಕ್ಕ, ಟ್ರಂಪ್ಗೆ ಮಾರ್ಲಿಕ್ಕ ಹೊರಟಿರ್ತಕ್ಕಂಥ ಮೋದಿಯವರಿಗೆ ಧಿಕ್ಕಾರವನ್ನ ಹೇಳ್ಬೇಕು. ಮೋದಿಯವರು ಇವತ್ತಿನ ದಿನ ದೇಶದಲ್ಲಿ ನಡೀತಕ್ಕಂಥ ಅನ್ಯಾಯ, ಅತ್ಯಾಚಾರ, VG Ramji ಅಂತಕ್ಕಂಥ ಈ ಕಾಯ್ದೆಯನ್ನ ತಂದಿದ್ದಾರೆ. ಆ ಕಾಯ್ದೆಯನ್ನ ನಾವು ರದ್ದು ಮಾಡ್ಬೇಕು ಅಂತ ಹೇಳ್ತಾ ಇದ್ದೀವಿ. ಯಾಕಂತಂದ್ರ ಹಿಂದಿನ ಮನ್ರೇಗಾ ಅಂದ್ರೆ ಮಹಾತ್ಮ ಗಾಂಧಿ ಉದ್ಯೋಗ ಖಾತ್ರಿ ಯೋಜನೆ ಅಡಿಯಲ್ಲಿ 90% ಕೇಂದ್ರ ಸರ್ಕಾರ ಕೊಡ್ತಿತ್ತು, ಒಂದು 10% ರಾಜ್ಯ ಸರ್ಕಾರ ಕೊಡ್ತಿತ್ತು. ಆದ್ರೆ VBG Ramji ಬಂದಾಗ 40% ರಾಜ್ಯ ಸರ್ಕಾರ, 60% ಕೇಂದ್ರ ಸರ್ಕಾರ ಕೊಡ್ಬೇಕಂತ ಆ ಕಾಯ್ದೆಯಲ್ಲಿ ಒಂದು ತಂದಿದೆ. ಹಾಗಾಗಿ 10% ಇದ್ದಾಗೆ ಕೊಡ್ತಕ್ಕಂಥದ್ದು ತೊಂದರೆ ಇದ್ದಾಗ ಈಗ 40% ಎಲ್ಲಿಂದ ಸರ್ಕಾರ ಕೊಡ್ಲಿಕ್ಕೆ ಸಾಧ್ಯ ಆಗ್ತದ? ಸರ್ಕಾರದ ಈ ನೀತಿ ತೀವ್ರವಾಗಿ ನಾವು ಖಂಡಿಸ್ಬೇಕಾಗ್ತದೆ. ಯಾಕಂತಂದ್ರ ಉದ್ಯೋಗ ಖಾತ್ರಿಯಿಂದ ಕೋವಿಡ್ ಸಮಯದಲ್ಲಿ ಎಷ್ಟೋ ಜನ ಸಾಯ್ತಿದ್ರು. ಆದ್ರೆ ಕೋವಿಡ್ ದಿಂದ ಅಲ್ಲ, ಉದ್ಯೋಗ ಖಾತ್ರಿ ಇಲ್ಲದೆ ಹೋಗಿದ್ರ ಎಷ್ಟೋ ಜನ ಅವತ್ತು ಸಾವನ್ನ ಅಪ್ತಿದ್ರು. ಉದ್ಯೋಗ ಖಾತ್ರಿ ಇದ್ದಿದ್ರ ಪರವಾಗಿ ಆ ಕೋವಿಡ್ ಸಮಯದಲ್ಲಿ ಎಷ್ಟೋ ಜನ ನಮ್ಮ ಕಾರ್ಮಿಕರು ಬದುಕು ಉಳಿದಿದ್ದಾರೆ ಅಂತಂದ್ರ ಉದ್ಯೋಗ ಖಾತ್ರಿಯಿಂದ ಮಾತ್ರ ಬದುಕುಳಿದಿದ್ದಾರೆ ಅಂತ ನಾ ಹೇಳಿಕ್ ಇಷ್ಟಪಡ್ತೀನಿ. ಯಾಕಂತಂದ್ರ ಉದ್ಯೋಗ ಖಾತ್ರಿ ಬಡವರ ಬದುಕನ್ನೇ ರೂಪಿಸ್ತಿರ್ತಕ್ಕಂಥ ಉದ್ಯೋಗ ಖಾತ್ರಿ, ಆ ಉದ್ಯೋಗ ಖಾತ್ರಿ ಉಳಿಬೇಕು. ಮೈಕ್ರೋ ಫೈನಾನ್ಸ್ ಅಂತಕ್ಕಂಥ ಈ ಕರಾಳ ಏನು ಸಾಲುಗಾರನನ್ನು ನಮ್ಮ ಭಾರತ ದೇಶದಲ್ಲಿ ತಂದೊಡ್ಡಿದ್ದಾರ, ಅದು ಸಹಿತ ಕೈ ಬಿಡಬೇಕು. ಸರ್ಕಾರದ ಬ್ಯಾಂಕ್ಗಳಲ್ಲಿ ನಮ್ಮ ಮಹಿಳೆಯರಿಗೆ ಕಡಿಮೆ ದರದಲ್ಲಿ ಅಂದ್ರೆ 4% ದರದಲ್ಲಿ ಅವರಿಗೆ ಸಾಲವನ್ನ ಕೊಡ್ತಕ್ಕಂಥದ್ದಾಗ್ಬೇಕು. ಬಡವರು ಬದುಕಲಿಕ್ಕೆ ದಾರಿಯನ್ನು ಮಾಡ್ಕೊಡ್ಬೇಕಂತ ಅಂತದನ್ನ ಆಗ್ಬೇಕು. ಹಾಗಾಗ್ಬೇಕು. ಆದ್ರ ಇವೇನು ಕರಾಳ ನೀತಿಗಳನ್ನ ತಂದಿದೆ, ರೈತ ವಿರೋಧಿ ನೀತಿಗಳು, ಕಾರ್ಮಿಕ ವಿರೋಧಿ ನೀತಿಗಳು, ಮಹಿಳಾ ವಿರೋಧಿ ನೀತಿಗಳು, ಇವೆಲ್ಲವನ್ನು ಕೇಂದ್ರ ಸರ್ಕಾರ ಕೈ ಬಿಡಬೇಕು. ಈ ಎಲ್ಲವನ್ನು ಕೈ ಬಿಟ್ಟಿದೆ ಆದ್ರ ನಮ್ಮ ಬಡವರಿಗೆ ಬದುಕಲಿಕ್ಕೆ ಒಂದು ಸಾಧ್ಯ ಆಗ್ತದ ಅಂತಕ್ಕಂಥದ್ದನ್ನು. ಹಾಗಾಗಿ ಈ ಏನು ಉದ್ಯೋಗ ಖಾತ್ರಿ ಯೋಜನೆಯಲ್ಲಿ ಬರ್ತಕ್ಕಂಥದ್ದು ಏನದ, ಆ ಒಂದು ಕಾಯ್ದೆ ಮೊದಲಿನಂತೆಯೇ ಇರ್ಬೇಕು. ನಮ್ಮ ಬಡವರು ಬದುಕಬೇಕು ಅಂತಂದ್ರ VGB Ramji ವಾಪಸ್ ಆಗ್ಬೇಕು. ಆಮೇಲೆ ಬಡವರಿಗೆ ನ್ಯಾಯವನ್ನು ಸಿಗಬೇಕು, ರೈತರಿಗೆ ನ್ಯಾಯ ಸಿಗಬೇಕು. ಇವತ್ತಿನ ದಿನ ಬೆಲೆ ಕುಸಿತ ಆಗ್ತಾ ಇದೆ, ಬೆಲೆ ಏರಿಕೆ ಆಗ್ಬೇಕು. ತೊಗರಿ ಬೆಳೆ ಹಾನಿಯಾಗಿರ್ತಕ್ಕಂಥ ರೈತರಿಗೆ ಪರಿಹಾರವನ್ನು ಕೊಡಬೇಕು. ಇವತ್ತು ಸಾಲಕ್ಕೆ ಒಳಗಾಗಿರ್ತಕ್ಕಂಥ ರೈತನಿಗೆ ಸಾಲದ ಪರಿಹಾರವನ್ನು ಕೊಡಬೇಕು. ಸಾಲದ ಪರಿಹಾರ, ಇವತ್ತಿನ ದಿನ ರೈತ ಸಾಲದ ಹೊಣೆ, ಸಾಲದ ಭಾರವನ್ನು ತಾಳಲಾರದೆ ಇವತ್ತು ಆತ್ಮಹತ್ಯೆಯನ್ನು ಮಾಡ್ಕೋತಾ ಬರ್ತಿದ್ದಾರೆ. ಆ ಆತ್ಮಹತ್ಯೆ ತಡಿಬೇಕಾದ್ರೆ ಸರ್ಕಾರ ಸಾಲ ಮನ್ನಾ ಮಾಡಬೇಕು, ರೈತರ ಬೆಂಬಲಕ್ಕೆ ನಿಂದಿರ್ಬೇಕು, ಕಾರ್ಮಿಕರ ಬೆಂಬಲಕ್ಕೆ ನಿಂದಿರ್ಬೇಕು, ಈ ಕರಾಳ ನೀತಿಗಳನ್ನು ಹಿಂದ್ ತಗೋಬೇಕು ಅಂತಕ್ಕಂಥದ್ದನ್ನ ಉದ್ದೇಶಿಸಿ ಇವತ್ತಿನ ದಿನ ಅಖಿಲ ಭಾರತ ಜನವಾದಿ ಮಹಿಳಾ ಸಂಘಟನೆಯಿಂದ ಈ ಸಾರ್ವತ್ರಿಕ ದೇಶವ್ಯಾಪ್ತಿ ನಡೀತಕ್ಕಂಥ ಮುಷ್ಕರಕ್ಕೆ ನಾವು ಬೆಂಬಲವನ್ನು ಸೃಷ್ಟಿಸ್ತಾ ಇದ್ದೇವೆ. ಪದ್ಮಿನಿ ಕಿರಣಗಿ, ಅಖಿಲ ಭಾರತ ಜನವಾದಿ ಮಹಿಳಾ ಸಂಘಟನೆ ಜಿಲ್ಲಾ ಅಧ್ಯಕ್ಷರು, ಕಲಬುರಗಿ.
ಇವತ್ತು ಕಲಬುರಗಿ ಜಿಲ್ಲೆಯಲ್ಲಿ ಸಾರ್ವತ್ರಿಕ ಮುಷ್ಕರವನ್ನು ಹಮ್ಮಿಕೊಂಡಿದ್ದೀವಿ. ವಿವಿಧ ಸಂಘಟನೆಯಿಂದ ಈ ಮುಷ್ಕರವನ್ನು ಬೆಂಬಲಿಸಿ ಎಲ್ಲರೂ ಈ ಒಂದು ಮುಷ್ಕರಕ್ಕೆ ಭಾಗವಹಿಸಿದ್ದಾರ. ಇದರದ ಮುಖ್ಯ ಉದ್ದೇಶ ಏನದ ಅಂದ್ರ, ಕಾರ್ಮಿಕರ ಸಂಹಿತೆಗಳು ಏನು 4 ಕೋಡ್ಗಳು ಏನು ಬಂದಿದಾವಲ್ಲ, ಅವುಗಳನ್ನ ವಿರುದ್ಧವಾಗಿ ನಾವು ಮುಷ್ಕರವನ್ನು ಹಮ್ಮಿಕೊಂಡಿದ್ದೀವಿ. ಈ 4 ಕೋಡ್ಗಳು ಏನಾಗಿರ್ಬೇಕು ಅಂದ್ರ, ದುಡಿಯುವ ವರ್ಗದ ಕಾರ್ಮಿಕರ ಜನರ ಪರವಾಗಿ ಇರ್ಬೇಕೇ ಹೊರತಾಗಿ ಬಂಡವಾಳಶಾಹಿಗಳು ಮತ್ತು ಮಾಲೀಕರ ಪರವಾಗಿ ಇರಬಾರ್ದು. ಕಾರ್ಮಿಕರು ದುಡಿಯುವ ವರ್ಗಗಳ ಕೈಗಳಿಗೆ ಕೆಲಸ ಕೊಡೋದು ಬಿಟ್ಟು ಮಾಲೀಕರು ಬಂಡವಾಳಶಾಹಿಗಳಿಗೆ ಮಣೆ ಹಾಕಿದಂತ ಕೇಂದ್ರ ಸರ್ಕಾರಕ್ಕೆ ನಮ್ಮ ವಿರೋಧವನ್ನ ವ್ಯಕ್ತಪಡಿಸುತ್ತಾ, ಅದೇ ರೀತಿಯಾಗಿ ಇಲ್ಲಿ ಅಂಗನವಾಡಿ ಶಿಕ್ಷಕಿಯರು ಮತ್ತು ಆಶಾ ಕಾರ್ಯಕರ್ತೆಯರು ಕೂಡ ಈ ಒಂದು ಮುಷ್ಕರಕ್ಕೆ ಭಾಗವಹಿಸಿದ್ದೀವಿ. ಅಂಗನವಾಡಿ ಕೇಂದ್ರ ICDS ಯೋಜನೆಯನ್ನು ಪ್ರಾರಂಭವಾಗಿ 50 ವರ್ಷಗಳು ಕಳೆದು ಹೋಗ್ಯದ. ಆದ್ರೂ ಕೂಡ ನಮ್ಮ ಒಂದು ICDS ಯೋಜನೆ ಏನ್ ಮಾಡಿಲ್ಲ, ಕಾಯಂಗೊಳಿಸಿಲ್ಲ. ಇದನ್ನ ಕಾಯಂಗೊಳಿಸಬೇಕು, ಪ್ರತ್ಯೇಕ ನಿರ್ದೇಶನಾಲಯ ಮಾಡಬೇಕು. ಹಾಗೂ LKG UKG ಏನದಲ್ಲ ಅದು ಶಿಕ್ಷಣ ಇಲಾಖೆದವ್ರು ನಡೆಸ್ಕೊಂಡು ಹೋಗ್ಲಿಕತ್ತಾರ. ಅದನ್ನ ತಡೆ ಹಿಡಿದು ಅಂಗನವಾಡಿ ಶಿಕ್ಷಕಿಯರಿಗೆ LKG UKG ನಡೆಸುವಂತಾಗ್ಬೇಕು. ಅಂಗನವಾಡಿ ಕೇಂದ್ರಗಳೇ LKG UKG ಕೇಂದ್ರಗಳಾಗಿ ಪರಿವರ್ತನೆ ಮಾಡಬೇಕು. ಅಗತ್ಯವಿರತಕ್ಕಂಥ ಬಜೆಟ್ ಕೂಡ ಸರ್ಕಾರ ಅದಕ್ಕೆ ಕೊಡಬೇಕು. ಹಾಗೂ ನಮ್ಮ ICDS ಯೋಜನೆಯಲ್ಲಿ ಹೆಂಗಾಗ್ಯದಂದ್ರ, ಕೆಲಸ ಮಾಡ್ತೀವಿ, ಆದ್ರೆ ಅದಕ್ಕೆ ತಕ್ಕಂತೆ ಏನಿಲ್ಲ, ಸಂಬಳ ಇಲ್ಲ, ವೇತನ ಕೊಡ್ತಾ ಇಲ್ಲ. ನಮಗ ವೇತನ ಏನ್ ಮಾಡ್ಬೇಕು, ಹೆಚ್ಚಿಗೆ ಮಾಡ್ಬೇಕು, ಗೌರವಧನ ನಮಗ ಹೆಚ್ಚಿಗೆ ಮಾಡ್ಬೇಕು. ಹೆಚ್ಚಿನ ಒಂದು ಒತ್ತಡವನ್ನ ಹಾಕ್ಲಿಕ್ಕೆ ಹೋಗ್ಬಾರ್ದು. FRS ಮಾಡೋದಂತೂ ಎಲ್ಲ ಅಂಗನವಾಡಿ ಶಿಕ್ಷಕರಿಗೆ ಒಂದು ದೊಡ್ಡ ತಲೆನೋವು ಆಗ್ಯದ. ಶಾಲಾ ಪೂರ್ವ ಶಿಕ್ಷಣ ಮಾಡೋದು, FRS ಮಾಡೋದು, ಚುನಾವಣೆ ಕೆಲಸ ಮಾಡೋದು, ಇನ್ನಿತರ ಸರ್ವೆಗಳಿಗೂ ಕೂಡ ನಮ್ಮ ಅಂಗನವಾಡಿ ಶಿಕ್ಷಕಿಯರನ್ನೇ ನೇಮಕ ಮಾಡ್ಕೋತಾರ ಮತ್ತು ಕೂಡ ಶಾಲಾ ಪೂರ್ವ ಶಿಕ್ಷಣ ಕೂಡ ಮಾಡಂತಾರ. ಹಂಗಾಗಿ ಒಬ್ಬ ಶಿಕ್ಷಕಿ ಇಷ್ಟೆಲ್ಲ ಕೆಲಸ ಮಾಡ್ಲಿಕ್ಕೆ ಹೆಂಗ್ ಸಾಧ್ಯ? 8 ಗಂಟೆ ಕೆಲಸಗಳು ಅಂತ ಹೇಳ್ತೀರಿ, ಆದ್ರ ಅದಕ್ಕಿಂತ ಹೆಚ್ಚಿನ ಹೊರೆ ನಮ್ಮ ಮೇಲೆ ಹಾಕ್ಲಿಕತ್ತೀರಿ. ದಯವಿಟ್ಟು ಸರ್ಕಾರಕ್ಕೆ ಮನವಿ ಮಾಡ್ಕೊಳ್ಳೋದು ಏನಂದ್ರ, ಅಂಗನವಾಡಿ ಶಿಕ್ಷಕಿಯರಿಗೂ ಕೂಡ ಗೌರವಧನ ಹೆಚ್ಚಿಗೆ ಮಾಡ್ರಿ ಮತ್ತು ನಮ್ಮನ್ನ ಕಾಯಂಗೊಳಿಸ್ರಿ ಅಂತ ಹೇಳಿ ಈ ಮೂಲಕ ಕೇಳ್ಕೊತಾ ಇದ್ದೀವಿ. ಅಖಿಲ ಭಾರತ ಜನವಾದಿ ಮಹಿಳಾ ಸಂಘಟನೆ ಜಿಲ್ಲಾ ಕಾರ್ಯದರ್ಶಿ ಶಾಂತಾ ಸರಡಗಿ.